Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವತ್ತು ಸ್ಯಾಟರ್ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಅಂಗಡಿ ಕೂಡ ಓಪನ್ ಆಗಿದೆ. ಇವತ್ತಿನ ಪ್ರಜ್ವಲ್ ಹಾಫ್ ಡೇ ಸ್ಕೂಲ್ ಇರೋದ್ರಿಂದ ಜಸ್ಟ್ ಲೈಟಾಗಿ ಪರೋಟ ರೆಸಿಪಿನ ಮಾಡ್ತಾ ಇದ್ದೀನಿ. ಅದು ಒಂದು ಇದು ಒಂದು ಮಾಡೋದಕ್ಕಿಂತ ಜಸ್ಟ್ ಈ ರೀತಿ ಆಲೂ ಪರೋಟನ ಮಾಡಿದರೆ ಮಕ್ಕಳು ಈಸಿಯಾಗಿ 11 ಓ ಕ್ಲಾಕಿಗೆಲ್ಲನೂ ಬಿಡುತ್ತೆ, ಸ್ವಲ್ಪ ಶಾರ್ಟ್ ಟೈಮು. ಸೊ ಆವಾಗನೇ ತಿನ್ಕೊಳ್ತಾನೆ ಅಂತೇಳಿ ಬೇಗ ಬೇಗನೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಆನ್ಲೈನ್ ಮಾಲ್ ಕೂಡ ಆರ್ಡರ್ ಮಾಡಿದ್ವಿ. ಸೊ ಅದನ್ನು ಕೂಡ ಬಂದಿತ್ತು. ಅದನ್ನು ಸ್ವಲ್ಪ ತಗೊಂಡು ಎಲ್ಲನೂ ಟೋಟಲ್ ಮಾಡ್ಕೊಳ್ಬೇಕು. ಆವಾಗನೇ ಲೀಸ್ಟನ್ನು ಕೊಡ್ತಾರೆ, ಈ ರೀತಿಯಾಗಿರುತ್ತೆ ಲೀಸ್ಟು. ಸೊ ಇದರಲ್ಲಿ ಎಲ್ಲ ಮಾಲು ಬಂದಿದೆಯಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ಬೇಕು. ಯಾವುದೇ ಮಾಲ್ ತಗೊಳ್ಳೋದಾಗಲಿ ಕಿರಾಣಿ ಸ್ಟೋರ್ ಅವರು ಈ ಒಂದು ಪ್ರೊಸೀಜರ್ನ ಫಾಲೋ ಅಪ್ ಮಾಡಲೇಬೇಕು. ಯಾಕಂದರೆ ನಾವು ಒಂದು ಮಾಲನ್ನು ಮಿಸ್ ಆಯಿತು ಅಂತಂದರೆ ನಾವು ಎಲ್ಲ ಮಾಲನ್ನು ಸೇಲ್ ಮಾಡಬೇಕಂದ್ರೆ ಅದರಲ್ಲಿ 1 ರೂಪಾಯಿ ಇದರಲ್ಲಿ 1 ರೂಪಾಯಿ ಉಳಿದಿರುತ್ತೆ. ಸೊ ಆವಾಗ ನೀವು ಒಂದು ಮಾಲನ್ನು ಮಿಸ್ ಮಾಡ್ಕೊಂಡ್ರೆ, ಅಂದರೆ 1000 ರುಪೀಸ್ ಮಾಲ್ ಮಿಸ್ ಆಯಿತು ಅಂತ ಅಂದ್ಕೊಳ್ಳಿ, ಆವಾಗ ಏನಾಗುತ್ತೆ, ನಿಮಗೆ ಅಲ್ಲೇ ಲಾಭ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಏನೇ ಪ್ರಾಡಕ್ಟ್ ತೊಗೊಳ್ಳಿ, ಎಷ್ಟು ಬಿತ್ತು ಏನು ಆ ಪ್ರಾಡಕ್ಟ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನೀವು ತೊಗೊಳ್ಳೋದು ಬೆಸ್ಟು. ಸೊ ಇವಾಗ ಎಲ್ಲ ಮಾಲನ್ನು ತೊಗೊಂಡು ಅವರಿಗೆ OTP ಹೇಳಿ ಬಂದಿದ್ದಾಯಿತು. OTP ಇದು ಯಾಕಂದರೆ ಕ್ರೆಡಿಟ್ ಕೊಟ್ಟಿರ್ತಾರೆ, ಅಂದರೆ ಈ ವೀಕ್ ನಮಗೆ ಮಾಲನ್ನು ಕೊಟ್ಟರೆ ನೆಕ್ಸ್ಟ್ ವೀಕ್ ಈ ಮಾಲಿನ ಅಮೌಂಟನ್ನು ಕೊಡೋದು, ಮತ್ತು ನೆಕ್ಸ್ಟ್ ಆರ್ಡರ್ ಕೊಟ್ಟರೆ ಮತ್ತು ನೆಕ್ಸ್ಟ್ ಅಮೌಂಟನ್ನು ನೆಕ್ಸ್ಟ್ ಟೈಮ್ ಕೊಡೋದು, ಈ ರೀತಿ ಇರುತ್ತೆ ಪ್ರೊಸೀಜರ್. ಕ್ರೆಡಿಟ್ ಅಂತ ಕರೀತಾರೆ ಅದಕ್ಕೆ. 6,000 ಏನೋ ಇದೆ ಅಷ್ಟೇ. ಸೊ ಲೈಫಲ್ಲಿ ಏನಾಗುತ್ತಂದರೆ ಒಂದ್ಸಲ ನಾವು ಮದುವೆಗೆ ಮುಂಚೆನೇ ನಮ್ಮ ಓನ್ ಥಿಂಕಿಂಗ್ ಮೇಲೆ ಬದುಕ್ತಾ ಇರ್ತೀವಿ. ಬಟ್ ಮದುವೆ ಆದಮೇಲೆ ಗಂಡ ಹೆಂಡತಿ ಇಬ್ಬರ ಥಿಂಕಿಂಗ್ನು ಒಂದೇ ಥರ ಇರಬೇಕಾಗುತ್ತೆ. ಆವಾಗನೇ ಲೈಫ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಾ ಇರುತ್ತೆ. ಸೊ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಇಬ್ಬರು ಸಾಲ್ವ್ ಮಾಡೋದು ಬೆಸ್ಟ್. ಅವ್ರು ಸರಿಗಿಲ್ಲ ಅಂತೇಳಿ ನೀವು, ನೀವು ಸರಿಗಿಲ್ಲ ಅಂತ ಅವರು, ಈ ರೀತಿ ಮಾಡಿ ನೀವು ಯಾವುದೇ ರೀತಿ ಸೇವಿಂಗ್ಸ್ ಮಾಡ್ದೇ ನೀವು ಲೈಫ್ನ ಲೀಡ್ ಮಾಡಿದರೆ ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ. ನೀವು ಎಷ್ಟು ದುಡಿತೀರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ, ನೀವು ಎಷ್ಟನ್ನು ಉಳಿಸ್ತೀರ ಅನ್ನೋದು ಇಂಪಾರ್ಟೆಂಟ್. ನಿಮ್ಮ ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡೋದು. ಸೊ ಅದನ್ನೇ. ಸೊ ಮಕ್ಕಳಿಗೋಸ್ಕರ ನೀವು ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ನ ಬಳಸ್ಕೊಳ್ಬೇಕು. ಇಬ್ಬರು ಒಂದೇ ಥರ ಥಿಂಕ್ ಮಾಡಿದರೆ ಫ್ಯಾಮಿಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಒಂದು 10 ರುಪೀಸಿಂದ ಒಂದು 50,000ವರೆಗೂ ಅಮೌಂಟನ್ನು ಹೇಗೆ ಸೇವ್ ಮಾಡೋದು ಅಂತೇಳಿ ಒಂದು ಸಿಂಪಲ್ ಮನಿ ಸೇವಿಂಗ್ ಟಿಪ್ಸ್ನ ತಿಳಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನೋಡ್ತಾ ಇದ್ದೀರಾ, ನಾನು ಈ ರೀತಿ ನೋಟ್ಸಲ್ಲಿ ಬರ್ಕೊಂಡಿದ್ದೀನಿ, ನೀವು ಕ್ಯಾಲೆಂಡರ್ ಆದರೂ ತೊಗೊಳ್ಬೋದು. ಇಲ್ಲಿ ನಾನು 1 ಮಂತ್ ಚಾಲೆಂಜ್ ಅಂತೇಳಿ ಬರ್ಕೊಂಡಿದ್ದೀನಿ. ಅಂದರೆ ಡೈಲಿ ನಾವು 10 ರುಪೀಸಿಂದ ಸ್ಟಾರ್ಟ್ ಮಾಡಿ ಯಾವ ರೀತಿ ಮಂತ್ ಎಂಡ್ವರೆಗೂ ನಾವು ಈ ಸೇವಿಂಗ್ಸ್ನ ಮಾಡ್ತೀವಿ ಅಂತ ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು 1 to 10 ಮತ್ತು 11 to 20 ಹಾಗೆ 21 to 30 ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ನಾವು 1ನೇ ತಾರೀಕು ಇರ್ತದಲ್ವ, ಅದರಲ್ಲಿ ನಾವು ಏನು ಹಾಕಬೇಕು, 10 ರೂಪಾಯಿನ ಹಾಕಬೇಕು. 2ನೇ ತಾರೀಕು ಏನು ಹಾಕಬೇಕು, 20 ರೂಪಾಯಿನ ಹಾಕಬೇಕು. 3ನೇ ತಾರೀಕು ಏನು ಮಾಡಬೇಕು, 30 ರೂಪಾಯಿನ ಹಾಕಬೇಕು. ಇದೇ ಥರ ಎಲ್ಲ ಮಂತಲ್ಲೂ ನಾವು ಅಂದರೆ ಆ ಡೇಟ್ ಯಾವುದಿರುತ್ತೆ ಮಂತಲ್ಲಿ, ಅಂದರೆ ಇವತ್ತು ಎಕ್ಸಾಂಪಲ್ 4 ಇತ್ತಂತ ಅಂದ್ಕೊಳ್ಳಿ, 40 ರೂಪಾಯಿ ಹಾಕಬೇಕು. 6 ಇತ್ತಂದರೆ 60 ರೂಪಾಯಿ. ನಿಮಗೆ ನೆನಪು ಹೋಗೋದೇ ಇಲ್ಲ. ಇವತ್ತು ಡೇಟ್ ಎಷ್ಟಿದೆ ನೋಡ್ಕೊಳ್ಬೇಕು. ನಮಗೆ ಇವತ್ತು ಡೇಟ್ 18 ಇದೆ ಅಂದರೆ ನಾವು 180 ರೂಪಾಯಿನ ಹಾಕಬೇಕು. ಆ ರೀತಿ ಹತ್ತತ್ತು ರೂಪಾಯಿನ ಸೇರಿಸ್ಕೊಂಡು ನಾವು ಈ ರೀತಿ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಒಂದೊಳ್ಳೆ ಸೇವಿಂಗ್ಸ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದರೆ ಇವಾಗ ನಾನು ಅಂದರೆ 1ನೇ ತಾರೀಕಿಂದ 10ನೇ ತಾರೀಕಿಗೆ ಎಷ್ಟು ಸೇವಿಂಗ್ಸ್ ಮಾಡಿದ್ದೀವಿ ನಾವಿಲ್ಲಿ, 550 ರೂಪಾಯಿ ನಮ್ಮ ಹುಂಡಿಯಲ್ಲಿ ಸೇವ್ ಆಯಿತು. ಅದೇ ರೀತಿಯೇ ನಾವು 11ನೇ ದಿನದಿಂದ 20ನೇ ದಿನಕ್ಕೆ ನಮಗೆ ಇಲ್ಲಿ 1550 ರೂಪಾಯಿ ಸೇವ್ ಆಯಿತು. ಹಾಗೆಯೇ 21 ಡೇಸಿಂದ 30 ಅಂದರೆ 21ರಿಂದ 30 ದಿನಗಳಲ್ಲಿ ನಮಗೆ ಎಷ್ಟು ಸೇವ್ ಆಯಿತು, 2550 ರೂಪಾಯಿ ಸೇವ್ ಆಯ್ತಲ್ವ. ಇಷ್ಟು ಅಮೌಂಟ್ ನಮಗೆ ಎಷ್ಟು ತಿಂಗಳಲ್ಲೇ ಆಯಿತು ಅಂತ ನೋಡೋದಾದರೆ ಕೇವಲ ಒಂದು ತಿಂಗಳಲ್ಲಿ ನಮಗೆ ಇಷ್ಟು ಅಮೌಂಟ್ ಸೇವ್ ಆಯಿತು. ಇವಾಗ ಈ ಕಡೆ ನೋಡ್ತಾ ಇದ್ರೆ ಇದು ಎಕ್ಸ್ಟ್ರಾ ನಮಗೆ ಒಂದೊಂದು ಮಂತು 31 ಡೇಸ್ ಬರ್ತಾ ಇರುತ್ತಲ್ವ, ಅದನ್ನು ನಾನು ಎಕ್ಸ್ಟ್ರಾ ಬರ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಾ ಇಲ್ಲ. ಇದು 31 ಡೇಸ್ ಇಂಟು 6 ಮಂತ್ಸ್ ಅಂತ ಮಾಡೋದಾದರೆ ಇಲ್ಲಿ ನೋಡ್ತಾ ಇದ್ರೆ 1860 ರೂಪಾಯಿ ನಮಗೆ ಎಕ್ಸ್ಟ್ರಾ ಅಮೌಂಟು ಸಿಗುತ್ತೆ. ಓಕೆ, ಇದರಲ್ಲಿ ನಮಗೆ ಫೆಬ್ರವರಿಯಲ್ಲಿ ನಮಗೆ ಒಂದೊಂದು ಸರಿ 29 ಅಥವಾ 28 ಬರುತ್ತೆ, ಆವಾಗ ಅದನ್ನು ಆ್ಯಡ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈ ರೀತಿ ನಾನು 31 ಇಂಟು 6 ಅಂತ ಬರೆದಿದ್ದೀನಿ. ಎಕ್ಸ್ಟ್ರಾ ಆದ್ರೂ ಓಕೆ ಅಲ್ವಾ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು 1 ಮಂತಿಗೆ ಇದನ್ನು ಟೋಟಲ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ಇವಾಗ ಟೋಟಲ್ ಮಾಡಿ ತೊಗೊಳ್ಳೋಣ ವಾರ ವಾರದಲ್ಲಿ, ಅಂದರೆ 10 ಡೇಸಲ್ಲಿ ಎಷ್ಟಾಯ್ತು ಅಂತೇಳಿ. ಮೊದಲನೇದಾಗಿ ನೋಡೋದಾದರೆ ಒಂದು ದಿನದಿಂದ 10ನೇ ತಾರೀಕುವರೆಗೂ ನಮಗೆ 550 ರೂಪಾಯಿ ಸೇವ್ ಆಯಿತು. ಮತ್ತು 11ನೇ ತಾರೀಕಿಂದ 20ನೇ ತಾರೀಕುವರೆಗೂ ನಮಗೆ 1550 ರೂಪಾಯಿ ಸೇವ್ ಆಯಿತು. ಹಾಗೆಯೇ 21ರಿಂದ 30 ದಿನಗಳಲ್ಲಿ ನಮಗೆ 2550 ರೂಪಾಯಿ ಸೇವ್ ಆಗಿದೆ ಅಲ್ವಾ. ಅದೆಲ್ಲವನ್ನು ಟೋಟಲ್ ಮಾಡಿದ್ರೆ ನಮಗೆ ಎಷ್ಟು ಅಮೌಂಟ್ ಬಂತಿಲ್ಲಿ, 4650 ರೂಪಾಯಿ ಬಂತಲ್ವಾ. ಇದು ಏನು ಒಂದು ಮಂತ್ ನಮಗೆ ಇಷ್ಟು ಅಮೌಂಟು ಬಂದಿರೋದು. ಇದನ್ನು ನಾವು 6 ತಿಂಗಳಿಗೆ ಲೆಕ್ಕ ಮಾಡೋದಾದರೆ ಎಷ್ಟಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಮಗೆ ಯಾವುದಾದ್ರೂ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು ಅಥವಾ ನಮಗೆ ಸಡನ್ನಾಗಿ ಪ್ಲ್ಯಾನನ್ನು ನಿಲ್ಲಿಸ್ತೀವಿ ಅಂತ ಅಂದ್ಕೊಂಡಾಗ ಎಷ್ಟು ಅಮೌಂಟ್ ಆಗುತ್ತೆ ಅಂತೇಳಿ ನಮಗೆ ಪ್ಲ್ಯಾನ್ ಇರಲಿ ಅಂತೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. 6 ಮಂತ್ಗೆ ನೋಡೋದಾದರೆ 4650 ರೂಪಾಯಿ ಇಂಟು 6 ಮಾಡಿದರೆ ನಮಗಿಲ್ಲಿ 27,900 ರೂಪಾಯಿ ನಮಗೆ ಹಣ ಸೇವ್ ಆಗಿದೆ. ಅರ್ಧದಷ್ಟು ನಮಗೆ ಗೋಲ್ಡನ್ನು ತೊಗೊಳ್ಬೋದು, ಅಂದರೆ ಅರ್ಧ ಗ್ರಾಮ್ನಷ್ಟು ನಾವು ಗೋಲ್ಡನ್ನು ತೊಗೊಳ್ಳುವಷ್ಟು ಅಮೌಂಟು ಸೇವ್ ಆಗಿದೆ ಅಲ್ವಾ. ಇವಾಗ ಇದನ್ನು ನಾವು 1 ಇಯರ್ಗೆ ಎಷ್ಟಾಗುತ್ತೆ ಅಂತೇಳಿ ನೋಡೋದಾದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಕೆಳಗಡೆ, 4650 ಇಂಟು 12 ಮಾಡ್ಕೊಳ್ಬೇಕು. ತುಂಬಾ ಸುಲಭ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಹಣ ಸೇವ್ ಮಾಡ್ತಾ ಇದ್ದೀವಿ, ನಮಗೆ ಇಲ್ಲಿ ಖರ್ಚಿಗೆ ಬೇಕಾಗುತ್ತೆ ಅನ್ನೋ ನಿಮಗೆ ನೆಸೆಸಿಟಿನೇ ಇರೋದಿಲ್ಲ. ನೀವು ಮಕ್ಕಳ ಕೈಲೇ ಈ ರೀತಿ ಒಂದು ಸ್ವಲ್ಪ ಹಣವನ್ನು ಕೊಟ್ಬಿಟ್ಟು ನೀವು ಸೇವಿಂಗ್ಸ್ ಕೂಡ ಮಾಡ್ಬೋದು. ಈ ರೀತಿ ಪ್ಲಾನನ್ನು ಹಾಕ್ಕೊಂಡು ನೀವು ಮಾಡಿದರೆ ಏನಾಗುತ್ತೆ, ನಿಮಗೇನೆ ಆಶ್ಚರ್ಯ ಆಗುತ್ತೆ, ನಾನು ಇಷ್ಟು ಅಮೌಂಟನ್ನು ಸೇವ್ ಮಾಡಿದ್ನ ಅಂತೇಳಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, 1 ಇಯರ್ಗೆ ನೋಡೋದಾದರೆ 4650 50 ಇಂಟು 12 ಮಾಡಿದ್ದೀನಿ. 12 ತಿಂಗಳಿಗೆ ಎಷ್ಟಾಯ್ತು ಅಂತೇಳಿ. ಇದು ಎಕ್ಸ್ಟ್ರಾ ಅಮೌಂಟನ್ನು ಕೂಡ ಇವಾಗನೇ ಆ್ಯಡ್ ಮಾಡಿ ನೋಡೋಣ ಎಷ್ಟಾಗುತ್ತೆ ಅಂತೇಳಿ. ಇದು ಫೆಬ್ರವರಿಯಲ್ಲಿ ನಾನು ಮೊದಲೇ ಹೇಳಿದಾಗೆ 1 ಡೇ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾನು 6 ಅಂತ ತೊಗೊಂಡಿದ್ದೀನಿ. 6 ಮಂತ್ಗೆ 31 ಡೇಸ್ ಅಂತೇಳಿ ತೊಗೊಂಡಿದ್ದೀನಿ, 6 ದಿನಗಳು. ಇವಾಗ ಇಲ್ಲಿ ನೋಡ್ತಾ ಇದ್ರೆ 55,800 ರೂಪಾಯಿ ನಮಗೆ ಒಂದೊಳ್ಳೆ ದೊಡ್ಡ ಅಮೌಂಟ್ ಬಂತು. ಇವಾಗ ಇದಕ್ಕೆ ನಾನು 31 ಡೇಸಿಂದ ಏನಿತ್ತಲ್ವ 1860 ರೂಪಾಯಿಯನ್ನು ಪ್ಲಸ್ ಮಾಡಿ ತೋರಿಸಿದಾಗ ನಿಮಗೆ ಎಷ್ಟು ಸಿಗ್ತಾ ಇದೆ, 57,660 ರೂಪಾಯಿ ನಮಗೆ ಇಲ್ಲಿ ಬೆಸ್ಟ್ ಒಂದು ದೊಡ್ಡ ಅಮೌಂಟು ಸೇವ್ ಆಗಿದೆ. ಅಮೌಂಟ್ ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ.
ನೋಡ್ತಾ ಇರ್ಬೋದು, ಇವಾಗನೇ ಜಸ್ಟ್ ಸ್ವಲ್ಪ ಮಳೆ ಬೀಳ್ತಾ ಇದೆ. ಏನಾಗ್ತಾ ಇದೆ ಅಂದರೆ ಕಿಚನ್ನಲ್ಲಿ ಈ ರೀತಿ ಮ್ಯಾಚ್ ಬಾಕ್ಸ್ಗಳನ್ನು ನಾವು ಇಟ್ಕೊಂಡಾಗ ಇದು ಸ್ವಲ್ಪ ಕ್ಲೈಮೇಟ್ ತಂಪಾದರೆ ಸಾಕು, ಈ ರೀತಿ ಕಡ್ಡಿ ಮದ್ದುಗಳೆಲ್ಲ ಈ ರೀತಿ ಮೆತ್ತಗಾಗಿ ಇದು ಚೆನ್ನಾಗಿ ಹತ್ತೋದೇ ಇಲ್ಲ ಒಂದೊಂದ್ಸರಿ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಮೊದಲಿಗೆ ಮ್ಯಾಚ್ ಬಾಕ್ಸ್ ತಂದ ತಕ್ಷಣ ಅದರಲ್ಲಿ ನಾವು 1 ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕಿ ಇಡೋದ್ರಿಂದ ಇದು ಅದರ ತೇವಾಂಶವನ್ನು ಹೀರ್ಕೊಳ್ಳುತ್ತೆ. ಮ್ಯಾಚ್ ಬಾಕ್ಸ್ನಲ್ಲಿರುವಂಥ ಮ್ಯಾಚ್ಸ್ಟಿಕ್ಸ್ ಯಾವತ್ತಿಗೂ ತಂಪಾಗೋದಿಲ್ಲ, ಆವಾಗ ಅದು ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ನೀವು ಯಾವಾಗ ಹಚ್ಕೊಂಡ್ರು ನೀಟಾಗಿ ಹತ್ತುತ್ತೆ. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಇವಾಗ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಈ ಮ್ಯಾಚ್ ಬಾಕ್ಸ್ನ ನೀವು ಚಳಿಗಾಲದಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ವಾ, ಇವತ್ತಿನ ಈ ಒಂದು ಫುಲ್ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನೈಟ್ ಊಟಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಪಾಲಕ್ ಸೋಯಾ ಚಂಕ್ಸ್ನ ಹಾಕ್ಬಿಟ್ಟು ಮಸಾಲಾನ ಪಲಾವ್ನ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈ ಒಂದು ಫುಲ್ ಡೀಟೇಲ್ಸ್ ರೆಸಿಪಿನ ನಾನು ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಬ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.